ಮೇಯಾಗ ರಕ್ತ ಇತ್ತಂದ್ರ, ಕಣ್ಣಿತ್ತಂದ್ರ ಶಟದ ಮಾತಾಡ್ತೈತಿ.
ಹೌದು.
ಇಲ್ಲಂದ್ರ
ಹಾ.
ಚಾಲೆಂಜ್ ಕೊಟ್ಟು ಹೊತ್ತೇರ್ ಹುಡ್ದ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತೀನಿ, ಇದು ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ ಅಂತ ಚುಟುಕಿ ಹೊಡೆದ ನೀವೆಲ್ಲರೂ ಕೇಳಿರಿ.
ಹೌದು.
ದರ್ಶನ ಮಾಡ್ಲಿಕ್ಕೆ ಸಾಧ್ಯದ.
ಹಾ ಹಾ ಹಾ. ಸಾಧ್ಯದಲ್ರಿಪ್ಪ.
ಮಲ್ಲಿಕಾರ್ಜುನ ಎಲ್ಲಿ ವಾಸ ಮಾಡ್ಯಾನ ಅಂತ ಕೇಳಿದ್ರೆ ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ ಚತ್ತಿಟ್ಟ ಕೆಳೆಯ ಅಂತ ಹೇಳಿದ್ರು.
ಹಾ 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 ಹಾ. ಹೌದ್ರಿಪ್ಪ, ಹೌದು.
ಈ ವಚನವನ್ನು ಯಾಕೆ ಹೇಳ್ಬೇಕಾಯ್ತು ಗೋಪಾಲ?
ಯಾಕೆ ಹೇಳ್ಬೇಕ್ರಿಪ್ಪ ಗುರುಜಿಯವರ?
ಶರೀರ ಎಂಬುದ ಶ್ರೀಶೈಲಗಿರಿ, ಸಿಟ್ಟು ಎಂಬುದ ಭೀಮನ ಪದ.
ಭೀಮನ ಕೊಳ್ಳ.
ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ ಮನುಷ್ಯ ಏನಾಗ್ತಾನ?
ಹಾ ಹಾ.
ಹೇಳಕ್ ಬರುದಿಲ್ಲ.
ಏ ಬರುದಿಲ್ಲಲ್ರಿಪ್ಪ.
ಬರಾನ ಬರಾನ ಅಳಗಿ ಪಿಂಟು ಮಾಸ್ತರ್ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡ್ತೀನಂತ ನಿಮ್ಮೆಲ್ಲರಿಗೂ ಚಾಲೆಂಜ್ ಇಟ್ಟು ಒಂದು ಮಾತು ಹೇಳ್ಯಾನ.
ಏ ಹೇಳ್ಯಾರಲ್ರಿಪ್ಪ.
ಖರೆ.
ಹಾ.
ಬೆಳಗಿನ 6 ತನಕ ಇದು ಎತ್ತ ನಡೆಯುವುದು ಜಡ ಅದ.
ಬೆಳಗಿನ 6 ತಕ.
ಎತ್ತ ನಡೆಯುವುದು ಜಡ ಅದ.
ಹಾ ಹಾ, ಅದು ಹೆಂಗ್ರಿಪ್ಪ?
ಮೇಯಾಗ ರಕ್ತ ಇತ್ತಂದ್ರ, ಕಂಡಿತ್ತಂದ್ರ ಶಟದ ಮಾತಾಡ್ತೈತಿ.
ಹೌದು.
ಇಲ್ಲಂದ್ರ
ಹಾ. ಹೌದು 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 ಹೌದು.
ಅಲ್ಲೋ ಕುಸ,
ಹಾ.
ಇನ್ನ 25 26 ವಯಸ್ಸು ನಿನಗ.
ಹೌದು.
ನಿನ್ನ ವಯಸ್ಸೇನು?
ಹಾ.
ನೀ ಹೆಂಗಿರ್ಬೇಕು?
ಹೌದು.
ಈ ಸತ್ಯ ಧರ್ಮರ ಶಿವಸ್ಥಾನದಾಗ ನಿನ್ನ ಪೋಷಕೇನ?
ಹಾ ಹಾ.
ನಿನ್ನ ಅರಿವು ಎಂತಾವು?
ನೋಡಪ್ಪ ದಗದ.
ಮದ್ಗೊಂಡ ಮಹಾರಾಜ ಇವನು ಕಾದಾನಂತ ನೀ ಕಾಯಕ್ ಹೋದ್ರ ಮದ್ಗೊಂಡ ಮಹಾರಾಜ ನೀ ಆಗುದಿಲ್ಲ ಕುಸ.
ಏ ಆಗುದಲ್ರಿಪ್ಪ, ಹಂಗಂಗ ಹಾಕ್ ಬರತ್ತಿ.
ಅದಕ್ಕ ಹೇಳಿದ್ರೆ ಮದ್ಗೊಂಡ ಮಹಾರಾಜರು ಒನೆ ಒನೆ ಚಂದನಂ ಗಜೆ ಗಜೆ ಮಾನುಕಂ ಸಾಧು ಹಾನೈ ಸರ್ವತ್ರಂ.
ಏನ್ ಹೇಳ್ತಾರ್ರಿಪ್ಪ?
ಎಲ್ಲಾ ಪರ್ವತದೊಳಗ ಚಂದನದ ಮರ ಬೆಳೆಯಂಗಿಲ್ಲ.
ಹಾ. ಏ ಬೆಳೆಯಂಗಿಲ್ಲಲ್ರಿಪ್ಪ.
ಹೌದಾ?
ಹಾ.
ಗಜೆ ಗಜೆ ಮಾಣಿಕಂ.
ಹಾ.
ಮದಗೊಂಡ ಮಹಾರಾಜರಂತೆ ಎಲ್ಲ ಆಗ್ಬೇಕಂತ ಪೋಷಕ ಹಾಕೋತಾರ, ಕರೆ ಆಗಾಕ್ ಸಾಧ್ಯ ಇಲ್ಲ.
ಏ ಸಾಧ್ಯ ಇಲ್ರಿಪ್ಪ.
ಎಷ್ಟೋ ಮಂದಿ ಭಗವ ಹಾಕ್ಯಾರ, ಎಷ್ಟೋ ಮಂದಿ ದಾಡಿ ಕಾದಾರ, ಎಷ್ಟೋ ಮಂದಿ ಅವ್ರಂಗ ಆಕ್ಟಿಂಗ್ ಮಾಡ್ತಾರ.
ಹಾ ಹಾ.
ಖರೆ ಒಳಗಿನ ಪರಮಾತ್ಮ ಜ್ಞಾನಿ ಬ್ರಹ್ಮಜ್ಞಾನಿ ಅವ ಅಲ್ಲ.
ಏ ಅಲ್ರಿಪ್ಪ.
ವಿಷಯ ಇವತ್ತು ಬರಾನ ಮರಬ ಗ್ರಾಮದೊಳಗ ನೀ ಏನ್ ತಿಳ್ಕೊಂಡು ಮಾತಾಡಿದ್ರು ನನಗೂ ಗೊತ್ತಾಗ್ಲಿಲ್ಲ.
ಹೌದು.
ಚಾಲೆಂಜ್ ಕೊಟ್ಟು ಹೊತ್ತೇರ್ ಹುಡ್ದ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತೀನಿ, ಇದು ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ ಅಂತ ಚುಟುಕಿ ಹೊಡೆದ ನೀವೆಲ್ಲರೂ ಕೇಳಿರಿ.
ಹೌದು.
ವಿಷಯ ಏನಿಟ್ಟಿದೆ?
ಏನಿಟ್ಟಾರಿಪ್ಪ?
ಒಂದು ದೈವ, ಇನ್ನೊಂದು ಪ್ರಯತ್ನ.
ದೈವ, ಹಾ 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 ಹಾ.
ಇವತ್ತು ಒಂದೊಂದು ಮಾತು ಮಾತಾಡಿದ್ರೆ ಕೋಟಿ ರೂಪಾಯಿ ಕಿಮ್ಮತ್ತಿಂದ ಆಗಬೇಕಂತ ಅವನೇ ಹೇಳ್ಯಾನ, ನೀವೆಲ್ಲರೂ ಕೇಳಿರಿ.
ಏ ಕೇಳ್ಯಾರಿಪ್ಪ.
ಎರಡನೇ ಸಾರಿ ಮಾತಾಡುವಾಗ ಒಂದೊಂದು ಮಾತು ಮಾತಾಡಿದ್ರ
ಹಾ.
ಅದು ಗಣಿತ ಹತ್ತಬಾರ್ದು, ಲೆಕ್ಕ ಹತ್ತಬಾರ್ದು, ಅಂತ ಭೂಮಿ ತೂಕದ ಮಾತು ಮಾತಾಡ್ಬೇಕಂತ ಎರಡನೇ ಮಾತಿಗೆ ಮಾತಾಡ್ಯಾನ.
ಏ ಹೇಳ್ಯಾರಲ್ರಿಪ್ಪ.
ನಿನಗ ಉಡದಗತೆ ನಾಲಿಗೆ ಆಡ್ದವನ?
ಯಾಕೋ ಮಹೇಶ?
ಮಾತ ಆಡಿದ್ರೆ ಹೋಯ್ತು, ಮುತ್ತ ಒಡೆದ್ರೆ ಹೋಯ್ತು.
ಹೌದು.
ಬಾಯಿಲಿ ಒಂದು ಮಾತು ಬತ್ತಪ್ಪ ಅಂತಂದ್ರೆ ಬದಲಾಗಬಾರ್ದು.
ಏ ಒಟ್ಟ ಬದಲಾಗವಲ್ಲಲ್ರಿಪ್ಪ.
ನೀ ಏನೋ ತಿಳ್ಕೊಂಡಿರ್ಬೇಕು, ಈ ಜಾಗ ಯಾವ್ದದ, ಈ ಜಾಗದೊಳಗೆ ನಂದು ಹೂ ಮಾರ್ತದ ಅಂತ.
ಹೌದು.
ತಮ್ಮ, ನೀ ಎಲ್ಲ ತಿಳ್ಕೊಂಡಿರ್ಬೇಕಾರೆ ದೈವ ನಿನ್ನ ಸ್ವಾಧೀನ ಇರುವುದಿಲ್ಲ.
ಹಾ. ಏ ಇರುದಲ್ರಿಪ್ಪ, ಹಂಗ್ಯಾಂಗ ಯಾಕೆ ಬರತ್ರಿ?
ಯಾಕಂತ ಕೇಳು.
ಯಾಕ್ರಿಪ್ಪ?
ಮೈದಾನ ಗಾಂಡು ಹತ್ತಿದಾಗ ಪಾಂಡವರು ಏನ್ ಮಾಡವ?
ಅಲ್ಲೇನ್ ಮಾಡವದಾನ ನನಗತ್ತ ಯಾಕತಿ?
ಮೈದಾನ ಗಾಂಡು ನಡೆದಾಗ ಪಾಂಡು ಏನ್ ಮಾಡವ ಇಲ್ಲಿ?
ಹೌದು.
ನೀ ಊರಿಗೆ ಗೌಡಿರ್ಬೋದು, ಊರು ನಿಂದಿರ್ಬೋದು, ಜಾಗ ನಿಂದಿರ್ಬೋದು, ಮ್ಯಾಗಿನವ
ಹೌದು. ಹಾ ಹಾ. ಎಲ್ಲಾರು.
ಏ ಕುಸ,
ಹಾ.
ಒಂದ ಮೊಲ ದಿನನಿತ್ಯದಲ್ಲಿ ಅಂತಿತ್ತದು.
ಹಾ ಹಾ.
ನಾಯಿ ಬೆನ್ನ ಹತ್ತಿದ್ದು ಮಲಕ ಸ್ವಲ್ಪ ತಿಂಡಿ ಹತ್ತಂದ್ರ ಅವ್ರ ಕಣ್ಣ ಮಣ್ಣುಗದು ಮಲ ಓಡ್ತಿತ್ತು, ಓಡ್ತಿತ್ತು.
ಹಾ. ಏ ಓಡ್ತದಲ್ರಿಪ್ಪ. ಹಾ.
ಎಳುವಿಗೆ ಬಿತ್ತಂದ್ರ ನಾಯಿ ಸಮೀಪ ಬರ್ತಿದ್ದು, ಏರ್ ಹತ್ತಂದ್ರ ನಾಯಿ ಸಿಗಲಾರ್ದ ಹೋಗ್ತಿತ್ತು.
ಹೌದು.
ಮಲ ಅಂತಿತ್ತು, ನನ್ನ ಹಿಂಗಾಲದಟ್ಟು ಮುಂಗಾಲ ಸಮನಿತ್ತು ಅಂದ್ರ ಬ್ಯಾಟಿಗಾರನ ಮನೆ ಮುಂದ ಚಪ್ರ ಕಟ್ಟಿ ಜನ್ಮ ಮಾಡ್ತೀನಂತ ಮಲ ಅಂತಿತ್ತು.
ಹಾ ಹಾ. ಹಾ. ಹೌದು.
ಅಂತ ಒಂದು ಹಳ್ಳೂರು ಮಲ ಇವತ್ತು ಬ್ಯಾಟಿಗಾರನ ಮನೆ ಮುಂದೆ ಬಂದೈತಿ ಅಂದ್ರ ಅದರಲ್ಲಿ ಎಷ್ಟು ತಾಕತ್ತಿರ್ಬೇಕು ವಿಚಾರ ಮಾಡುವ ಮಗನ. ಎಷ್ಟು ನಾಯಿ ಕಟ್ಟಿ ಏನ್ ಮಾಡಾವದಿ, ಎಷ್ಟು ನಾಯಿ ತಂದು ಏನ್ ಮಾಡಾವದಿ?
ಅಲ್ಲೇನ ಮಾಡಾರ್ದಾರ.
ಸಾವಿರ ಮಂದಿ ಕೊಲ್ಲು ಟೈಮದೊಳಗೆ ಕಾಯುವಂತ ಭಗವಂತ ಒಬ್ಬ ಬೆನ್ನಿಗಿದ್ರೆ ಸಾಕ.
ಹಾ ಹಾ.
ಹುಟ್ಟಿದ್ದೊಮ್ಮೆ ಸಾಯುವುದದ, ಕಟ್ಟಿದ್ದು ಒಮ್ಮೆ ಬೀಳುದದ, ಯಾರೂ ಶಾಶ್ವತ ಇಲ್ಲಿ ಇರಾಕ ಬಂದಿಲ್ಲ.
ಹಾ ಹಾ. ಬೀಳುದದ.
ಇಂಥ ಒಂದು ಪುಣ್ಯ ಭೂಮಿ ಒಳಗ ಭಂಡಾರದೊಳಗ ಅಂತದೊಂದು ಆಗುದಿತ್ತಂದ್ರೆ ಇದ್ರ ಮುಂದೆ ಪುಣ್ಯವಂತರು ಯಾರದಾರ?
ಬಂದಿಲ್ಲಲ್ರಿಪ್ಪ. ಹಾ. ಹೌದು.
ಇನ್ನು ಕೇಳ ವಿಷಯ, ಕೇಳ ವಿಷಯ.
ಹಾ ಹಾ. ಏನ್ರಿಪ್ಪ ಅದು?
ಮುಂದಿನ ಪಾಲಕ್ ನೀ ವಿಷಯ ಮಾತಾಡೋಕ್ಕಿಂತ ಮೊದಲು ನೆಟ್ಟಗ ಶಟದ ನಿಂತು ಮಾತಾಡು.
ಹೌದು.
ಹಾ, ನೆಟ್ಟಗ ಶಟದ ನಿಂತು ಬಿರ್ಸಿಲೆ ಮಾತಾಡು, ಗರ್ಸಿನಾಗ ಊಟ ಹೊಡೆದಂಗ.
ಹಾ. ಹಾ. ಹಾ ಹಾ.
ಮೈಕ್ ಮುಂದೋಗಿ ನಿಂತು ಮಾತಾಡ್ತಿ, ಉಸುಲು ಪಾರ ಇವತ್ತು ಮತ್ತೆ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ.
ಹೌದು ಹೌದು ಹೌದು, ಇರ್ಲಿ ಇರ್ಲಿ.
ತಮ್ಮ ವಿಷಯ ಲಕ್ಷ ಕೊಟ್ಟು ಕೇಳು.
ಹಾ. ಹಾ ಹಾ, ಏನ್ರಿಪ್ಪ?
ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡ್ತೀನಿ ಅಂದಿದಿ, ನೀ ಹೆಂಗ ಮಾತಾಡಿದಿ? ಮಾತಾಡಿದಂಗ ಬೆಳಗಿನ 6 ಗಂಟೆವರೆಗೆ ನಡಿಬೇಕು.
ಏನ್ ನಡಿಬೇಕಲ್ರಿಪ್ಪ?
ಜರ್ ಕಡ್ತಾ ಮಗನ ಮಾತಿನಾಗ ತಪ್ಪಿದೆ ಅಂದ್ರ ಬೀಳಲಾರ್ದ ಜಾಗದಾಗ ಗಚ್ಚು ಬೀಳ್ತಾವ್.
ಹಾ.
ನಿಮ್ಮವ್ರು ಅದಾರಂದ್ರು ಕೇಳುದಿಲ್ಲ. ನಾ ಹೋಗಿಸಿದನ್ನ ಸಾಕ್ಷಿ ಮಾಡಿ ಹೇಳ್ತೀನಿ.
ಹೌದ್.
ಕೇಳ ಏನು ವಿಷಯ, ಒಂದು ದೈವ, ಇನ್ನೊಂದು ಪ್ರಯತ್ನ.
ಹಾ ಹಾ. ಹಾ.
ಪ್ರಯತ್ನ.
ಎರಡು ಪಾಲ ಮಗ ಇಟ್ಟಾನ.
ಏಟಾನಲ್ರಿಪ್ಪ.
ಇದ್ರ ಒಳಗ ಸತ್ಯಪ್ಪ ಕಾಕ ಯಾವ್ದು ಹಿಡ್ಕೋತಾನೆ ಹಿಡ್ಕೋಲಿ, ಹಿಡಿದು ಬಿಟ್ಟದ ಪಾಲ ಅವಂಗ ಚಾಲೆಂಜ್ ಐತಿ.
ಹೌದ್ ಹೌದ್ ಹೇಳ್ಯಾರ್ರಿಪ್ಪ.
ಮಾಡ ಚಾಲೆಂಜ್ ನಾ ಬ್ಯಾಡ ಅನ್ನೋದಿಲ್ಲ.
ಹಾ.
ಇವತ್ತ ದೈವ ಅನ್ನುವಂತ ನನ್ನ ಪಾಲಿಗಿರ್ಲಿ,
ದೈವ ಅನ್ನಂತದ.
ನನ್ನ ಪಾಲಿಗಿರ್ಲಿ.
ಹೌದು.
ದೈವ ಬಿಟ್ಟ ದೇವರಿಲ್ಲ, ದೈವ ಬಿಟ್ಟ ದೇವರಿಲ್ಲ.
ಹಾ ಹಾ. ದೇವರಿಲ್ಲ. ಹೌದು.
ದೈವ ಅನ್ನುವಂತಾದ ಪಾಲ ನನಗಿರ್ಲಿ. ಒಂದೇ ಒಂದು ಮಾತು ನಿನಗ ಮೂಲ ಪೀಠಿಕ ಹಚ್ತೀನಿ.
ಹಾ ಹಾ, ಏನ್ರಿಪ್ಪ ಅದು?
ಈ 84 ಲಕ್ಷ ಜೀವರಾಶಿಗಳು ಹುಟ್ಟಿಸಿದಾತ ಯಾರು?
ಯಾರ್ರಿಪ್ಪ?
ತ್ರಿಮೂರ್ತಿಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ಬ್ರಹ್ಮದೇವರ.
ಬ್ರಹ್ಮದೇವರ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ,
ಆ ಹಾ.
84 ಲಕ್ಷ ಜೀವರಾಶಿಗಳನ್ನ ಬ್ರಹ್ಮದೇವರ ಸೃಷ್ಟಿ ಮಾಡ್ಯಾನ.
ಏ ಸೃಷ್ಟಿ ಮಾಡ್ಯಾನಲ್ರಿಪ್ಪ.
ಕುತ್ತವ್ರು ಲಕ್ಷ ಇಡ್ರಿ, ಪಿಂಟು ಮಾಸ್ತರ್ ನೀನು ಲಕ್ಷ ಇಡು.
ಹೌದು.
ನಂದು ಯಾವ ಮೆಟ್ಟಲ್ದಾಗ ಮಾತು ನಡೆದಾವ ಆ ಮೆಟ್ಟಲ್ದಾಗ ಹೋದ್ರ ನೀವು ಉಳಿದು ನನ್ನ ಕೈಯಾಗಿಂದ.
ಹಾ ಹಾ.
ಆ ಮೆಟ್ಟಲ ಇಳಿದ ತೆಳಗಿನ ಪೆಂಟಿಗೆ ಬಂದೆ ಅಂದ್ರೆ ಗಜ್ಜ ಮಗನೇ.
ಅಡೇ ಹೌದು.
ಮೂಲ 84 ಲಕ್ಷ ಜೀವರಾಶಿಗಳ ಹುಟ್ಟಿಸಿದ ಮೇಲತ್ತ
ಹೊಡ್ಸಿದ ಮೇಲತ್ತ
ಬ್ರಹ್ಮದೇವರ ಹಣಿಬಾರ ಬರಿತಾನ, ನಿಮ್ಮೆಲ್ಲರಿಗೂ ಗುರ್ತದ ಐತಿಲ್ರಿ?
ಏ ಗೊತ್ತದಲ್ರಿಪ್ಪ. ಹಾ ಹಾ.
ಬ್ರಹ್ಮದೇವರ ಹಣಿಬಾರ ಬರ್ತಾನ. ಇಲ್ಲಿ ಮುಂದಿನ ಪಾಳಕ್ಕೆ ನ್ಯಾಯ ತರಬಹುದು. ಶೆಟ್ವಿ ಬರಿತಾಳಂತ.
ಹಾ ಹಾ.
ಶೆಟ್ವಿಯಲ್ಲಿ ಬರ್ಲಿ ಬ್ರಹ್ಮದೇವರಲ್ಲಿ ಬರ್ಲಿ, ನಾ ಮಾತು ಹೇಳಾಕತ್ತೀನಿ, ಲಕ್ಷ ಇಟ್ಟು ಕೇಳು.
ಹೌದು.
ಬ್ರಹ್ಮದೇವರ ಸ್ವತಃ ತನ್ನ ಮಗನ ಹಡದ.
ಹಡದ.
ಹಡದ ಮೇಲಂತ ಏನ್ ಮಾಡಿಬಿಟ್ಟ? ತನ್ನ ಮಗನ ಹಣಿಬಾರ ಬರ್ದವ.
ಏ ಹಣಿಬಾರ ಬರ್ದಾನಲ್ರಿಪ್ಪ.
ಬರಾಬರ ಬರೆದು ಬಿಟ್ಟ.
ಹಾ.
ಬರ್ದ ದಳಕ ಸಾಕ ಬರ್ತೈತೇನ?
ಏ ಬರಂಗಿಲ್ರಿಪ್ಪ. ಯಾಕೋ ವಯಸ್ಸ.
ಲಕ್ಷ ಕೊಡ್ರಿ ಮಾತ.
ಹಾ.
ನಮ್ಮ ನಿಮ್ಮದೆಲ್ಲರಿಗೂ ಹಣಿಬಾರ ಬರಿತಾನ ಭಗವಂತ, ಅಳಕಿ ಸಾಕ್ ಬರುದಿಲ್ಲ.
ಹೌದು.
ಬ್ರಹ್ಮದೇವರ ನನ್ನ ಮಗನಿಗೆ ಒಳ್ಳೇದಾಗ್ಲಿ, ನಾನೇ ಹುಟ್ಸಿನಿ, ನಾನೇ ಹಣಿಬಾರ ಬರ್ಯಾವ, ಇದನ್ನ ಒಳ್ಳೇದ ಬರಿಬೇಕಂತ ಬಹಳ ವಿಚಾರ ಮಾಡಿ ತನ್ನ ಮಗನ ಹಣಿಬಾರ ಏನು ಬರದ?
ಹಾ. ಏನ್ ಬರ್ದಾನ್ರಿಪ್ಪ?
ನನ್ನ ಮಗನ ಲಗ್ನದೊಳಗ ಸೂರ್ಯ ಚಂದ್ರ ಇಬ್ಬರು ಕೂಡಿ ಬಂದಾಗ ಮರಣ ಆಗಬೇಕು ಅಂತ ತನ್ನ ಮಗನ ಹಣಿಬಾರ ಬರದ.
ಹಾ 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 ಹಾ.
ಬ್ರಹ್ಮದೇವರ ವಿಚಾರ ಏನಿತ್ತು?
ಏನಂತ್ರಿಪ್ಪ?
33 ಕೋಟಿ ದೇವತೆಗಳಿಗೆ, 66 ಕೋಟಿ ರಾಕ್ಷಸರಿಗೆ, ಸಪ್ತ ಋಷಿಗಳಿಗೆ, 9 ಕೋಟಿ ಸಿದ್ಧರಿಗೆ ಎಲ್ಲರಿಗೂ ಕರೆಸಬೇಕು.
ಹಾ ಹಾ.
ಸೂರ್ಯ ಚಂದ್ರ ಇಬ್ಬರು ಮಂದಿಗೆ ಆಮಂತ್ರಣ ಕೊಡದು ಬಿಡಬೇಕು. ನನ್ನ ಮಗನ ಲಗ್ನಕ್ಕೆ ಅವರು ಬರಬಾರ್ದು, ನನ್ನ ಮಗ ಸಾಯಂಗಿಲ್ಲ.
ಹಾ. ನೋಡಪ್ಪ, ದಗದ ಎಟ್ ನಕಾಶ್ ಇಟ್ಟಾಣ.
ನಾವೊಂದ ತೆಗೆದೀನಿ ಎಚ್ಚನಿಕೆ, ನನ್ನ ಕೈಯಾಗ ಸಿಕ್ಕತ್ತಿ ನೆಚ್ಚನಿಕೆ.
ಹೌದು.
ಬ್ರಹ್ಮದೇವರೇ ಹಿಂಗ ಅನಿವಾರ್ಯ ಬರ್ದ.
ಏ ಬರ್ದಾನಲ್ರಿಪ್ಪ.
ಮಗ 18-20 ವರ್ಷ ವಯಸ್ಸಿಗೆ ಬಂದ. ಬ್ರಹ್ಮದೇವರು ತನ್ನ ಮಗನ ಲಗ್ನ ಮಾಡಬೇಕಂತ ವಿಚಾರ ಮಾಡಿದ. ಹಾದಿಗೆ ಹಂದರ ಹಾಕಿ ಬೀದಿಗೆ ಚಾಳಿ ಕಟ್ಟಿ ಮಾಯಾಸೂರನ ಕರೆದು ವಿಶ್ವಕರ್ಮನ ಕರೆದು ಯಾವುದೂ ಕಮ್ಮ ಬೀಳಲಾರದಂತೆ ಎಲ್ಲ ಸೌಕರ್ಯ ನಡೀತು.
ಕರ್ದು. ಹಾ.
ದೇವಾನ ದೇವತೆಗಳಿಗೆ, ರಾಕ್ಷಸರಿಗೆ, ಸಪ್ತ ಋಷಿಗಳಿಗೆ, ನವಕೋಟಿ ಸಿದ್ಧರಿಗೆಲ್ಲ ಆಮಂತ್ರಣ ಕೊಟ್ಟರು.
ಏ ಕೊಟ್ಟಾನಲ್ರಿಪ್ಪ.
ಸೂರ್ಯ ಚಂದ್ರರಿಗೆ ಇಬ್ಬರು ಮಂದಿಗೆ ಆಮಂತ್ರಣ ಮುಟ್ಲಿಲ್ಲ.
ಹಾ
ಎಲ್ಲಾ ದೇವಾನ ದೇವತೆಗಳ ಲಗ್ನಕ್ಕೆ ಬರಾಕತ್ರು.
ಹಾ ಹಾ.
ಸೂರ್ಯ ಚಂದ್ರ ವಿಚಾರ ಮಾಡಿದ್ರು, ಇಷ್ಟೆಲ್ಲಾ ಜನ ಎಲ್ಲಿ ಹೊಂಟೈತಿದು?
ಹೌದು.
ಹಾದ್ಯಾಗ ಅಡ್ಡಗಟ್ಟಿ ಕೇಳಿದ್ರು, ಏನ್ರಿಪ್ಪ ಎಲ್ಲಿ ಹೊಂಟೇರಿ ನೀವು ಅಂದ್ರು.
ಎತ್ತ ಹಂಟ ನಿಮ್ಗೆ ಅಬಾಳಿ.
ಅವಾಗ ಬ್ರಹ್ಮದೇವ್ರ ಲಗ್ನ ಐತಿಪ್ಪ, ನಿಮಗ್ ಹೇಳಿಲ್ಲ ಏನು?
ಹೌದು.
ಜಗತ್ತಿಗೆ ಬೆಳಕು ನೀಡುವಂತ ಸೂರ್ಯದೇವರು ನೀನ, ಕತ್ತಲಲ್ಲಿ ಬೆಳಕು ನೀಡುವಂತ ಚಂದ್ರಾಮ ನೀನ.
ಹೌದು.
ನಿಮಗ ಇಬ್ಬರಿಗೆ ಆಮಂತ್ರಣ ಕೊಟ್ಟಿಲ್ಲ ಆ ಬ್ರಹ್ಮದೇವರು ಅಂದ್ರು ಅವ್ರು.
ಹೌದು.
ಆ ಟೈಮದೊಳಗ ಸೂರ್ಯ ಚಂದ್ರಮ ವಿಚಾರ ಮಾಡಿದ್ರು, ಏನೋ ಒಂದು ಲಗ್ನ ಕಾರ್ಯದೊಳಗ ಅಚಾನಕ್ ಆಗಿ, ಅಣ್ಣ ಮಾತಾಡ್ಬೇಡ್ರಿ ಗಪ್ರಿ, ಅಚಾನಕ್ ಏನೋ ಒಂದು ಲಗ್ನದೊಳಗ ಲಗ್ನದ ಅಣಿಗೆ ಒಳಗ ಮರ್ತ ಬಿಟ್ಟಾನ ಬ್ರಹ್ಮದೇವರ.
ಹಾ. ಹಾ. ಹಾ.
ಆದ್ರೂ ಅವಾಗ ನಮಗ ಏನ ಅಂತದ ವೈರತ್ವ ಇಲ್ಲ.
ಎಲ್ಲ.
ಅವ ಕರ್ಲಿಲ್ಲ ಅಂದ್ರೆ ಏನಾಯ್ತು, ಹಾದಿಲಿ ಹೋಗವ್ರೆ ಅಕ್ಷತೆ ಹಾಕಬೇಕಂತ ಶಾಸ್ತ್ರದ ನಿಯಮ ಐತಿ.
ಹೌದಾ?
ಅವ ಕರ್ಲಿಲ್ಲ ಅಂದ್ರೆ ಏನಾಯ್ತು, ನಾವು ಹೋಗಿ ಅಕ್ಕಿ ಕಾಳು ಹಾಕಿ ಬರೋಣ ಮತ್ತು ಸೂರ್ಯ ಚಂದ್ರಮ ಅವರು ದಾರಿ ಹಿಡಿದ್ರು.
ಹೌದಲ್ರಿಪ್ಪ, ಏನಾಗ್ತದ?
ಖರೆ ಇಲ್ಲಿ ಬ್ರಹ್ಮದೇವರು ಏನ್ ಮಾಡಿದ್ದ, ಅವ್ರು ಬಂದ್ರೆ ನನ್ನ ಮಗ ಸಾಯ್ತಾನಂತ ಅವ್ರನ್ನ ಕರೆದು ಬಿಟ್ಟಿದ್ದ.
ಏ ಬಿಟ್ಟಿದಲ್ರಿಪ್ಪ.
ಲಗ್ನದ ಅಣಿಯಾಗ ಬ್ರಹ್ಮದೇವರಿದ್ದ ಹಂದರದೊಳಗೆ ಎಲ್ಲಾ ಜನ ಬಂದು ನಿಂತು ಹಸಿ ಜಗಲಿ ಮೇಲೆ ಬ್ರಹ್ಮನ ಮಗ ಮತ್ತು ಸೊಸಿ ಬಂದು ಕೂತ್ರು.
ಹೌದು. ಹಾ.
ಬಾಸಿಂಗ ಧಾರಣೆ ಮಾಡಿದ್ರು, ಕೊಳ್ಳಾಗ ಹಾರ ಹಾಕಿದ್ರು.
ಹಾಕಿದ್ರಲ್ರಿಪ್ಪ.
ಮುಂದ ಅಕ್ಷತೆ ಒಗೆಯೋಕ್ಕಿಂತ ಪೂರ್ವದೊಳಗೆ ತಾಳಿ ಕಟ್ಟಿದ್ರು. ಮೂರ ಬ್ರಹ್ಮಗಂಟು ಬಿದ್ದು ಅಕ್ಷತೆ ಆ ಕಾಳ ಹಾಕುವಂತ ಪ್ರಸಂಗದೊಳಗೆ ಸೂರ್ಯಚಂದ್ರರು ಬಂದ ಹಂದರದಾಗ ನಿಂತ ಮಂದಿ ಜೋಡಿ ಅವರು ಅಕ್ಷತೆ ಹಾಕುವಾಗ ಬ್ರಹ್ಮದೇವರ ಪ್ರಾಣ, ಬ್ರಹ್ಮದೇವರ ಮಗನ ಪ್ರಾಣ ಹಸಿ ಜಗಲಿ ಮ್ಯಾಲ ಹೋಯ್ತು.
ಹೌದು. ಹೌದ್. ಆಹಾ.
ದೈವದಾಗಿದ್ದದ ತಪ್ಪೇನು?
ಎಲ್ರಿಪ್ಪ?
ತಪ್ಪೇನ್ರಿ?
ಏ ತಪ್ಪಿದ್ರ ಮಹೇಶ.
ಹುಟ್ಟಿಸಿದವ ಬ್ರಹ್ಮದೇವರ, ಅನಿವಾರ್ಯ ಬರ್ದಾವ ಬ್ರಹ್ಮದೇವರ, ಇದನ್ನ ತಪ್ಪಿಸ್ಬೇಕಂತ ಪ್ರಯತ್ನ ಮಾಡ್ಯಾನ.
ಹಾ. ಪ್ರಯತ್ನ ಮಾಡೋದು ಹಂಗ ಗೊತ್ತಾಳ ಮದ್ವೆ ಮಾಡ್ಕೊತ.
ನೀ ಮಾಡಿದ್ದು ಏನೇನು ಇಲ್ಲ, ತನ್ನಿಂದ ತಾನೇ ಆಗೋದು ಎಲ್ಲ.
ಹಾ ಹಾ.
ತಮ್ಮ ಎಲ್ಲಿ ಮಾತಾಡಿ ನಾನು 84 ಲಕ್ಷ ಜೀವರಾಶಿ ಹುಟ್ಟೋ ಕಾಲಕ್ಕ ಬ್ರಹ್ಮದೇವರ ಮಗಂದು ದೈವದಾಗಿದ್ದ ತಪ್ಪಿಲ್ಲ ಅಂತ ನಾ ವಾದ ಮಾಡೀನಿ.
ಹಾ. ಹಾ. ಹೌದು.
ಇದಕ್ಕಿಂತ ಮ್ಯಾಲ ಹೋಗು ಒಂದ ಇಲ್ಲ, ಇದಕ್ಕೆ ಹಚ್ಚೆ ಇದ್ರ ಜೋಡಿ ಮಾತಾಡು ಒಂದ.
ಹಾ. ಹಾ.
ಅವಾಗ ನನಗ ನಿನಗ ಸರಾಸರಿ ಬಂದು ಮಣಿ.
ಹೌದು.
ಇದನ್ನ ಬಿಟ್ಟು ನಾಲ್ಕು ಮಾರು ಮುಂದೆ ಕಟ್ಟಿದಿ, ಅದನ್ನ ನಾ ಹೇಳಂಗಿಲ್ಲ, ದೈವದವ್ರು ಹೇಳ್ತಾರ.
ಹಾ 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 ಹಾ. ಹೌದು.
ಇನ್ನೊಂದು ಎರಡನೇ ಮಾತು ದೈವಕ್ಕೆ ಹೇಳಬೇಕಾಗ್ಯದ.
ಏನ್ರಿಪ್ಪ ಅದು?
ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು ಅಂತ ನೀ ಹೇಳಿ.
ಹಾ ಹಾ ಹೇಳಲ್ರಿಪ್ಪ.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರು?
ಹಾ.
ಅಮ್ಮದ ನಗರ ಭೀಮರಾಯ ಗೌಡನ ಮಗ ತೇರ್ವಾಡ ಮಂಗರಾಯ.
ಹಾ. ತೇರ್ವಾಡ ಮಂಗರಾಯ.
ನಾಲ್ಕನೇ ಪುಣ್ಯದ ಜಾಬಗಂಡಗೌಡ ಕಣಬಾಯಿ ಉದರದಿಂದ ಹುಟ್ಟಿ ಬಂದವ ಮಾಧುಲಿಂಗ.
ಮಾಧುಲಿಂಗ.
ಇನ್ನು ಮುಂದ ಕೆಂಪನ ಕೋಲ ಗುರುಸಿದ್ದಗೌಡ ಗುರುಬಾಯಿ ಹೊಟ್ಟೆಯಲ್ಲಿ ಹುಟ್ಟಿದವ ಮಲ್ಕಾರ ಸಿದ್ಧ.
ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳು ಇವರು.
ಹಾ ಹಾ.
ಇವರು ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಹಾ ಹಾ.
ಅವಧೂತ ಸಿದ್ಧ, ಬಿಳಿಯಾನಿ ಸಿದ್ಧ, ಸ್ವಾಮನ ಮುತ್ಯ, ಕಣ್ಣು ಮುತ್ಯ.
ಕಣ್ಣು ಮುತ್ಯ.
ಇವರು ನಾಲ್ಕು ಮಂದಿ ಹುಟ್ಟಿ ಬರ್ಬೇಕಿಂತ ಪೂರ್ವದೊಳಗ ಮಾಧುಲಿಂಗ ಕಿಲ್ಲಾರ ಕಾಯ್ತಿದ್ದ.
ಹೌದು.
ಅರಮನೆ ತಾಯಿ ಬಳಿ ಹೋಗಿ ಬುತ್ತಿ ಗಂಟೆ ತಗೊಂಡು ಬರ್ತಿದ್ದ, ಕಿಲ್ಲಾರ ಹೊಡ್ಕೊಂಡು ಬರ್ತಿದ್ದ.
ಹೌದು.
ಮುಮ್ಮೆಟ್ಟ ಗುಡದಾಗ ಮಡ್ಯಾಗ ಕಿಲ್ಲಾರಕ್ಕೆ ಬಿಡ್ತಿದ್ದ. ತಂದೆ ಮಗ ಕೂಡಿ ಗುಡ್ಡದ ಮೇಲೆ ಕೂತು ಊಟ ಮಾಡ್ತಿದ್ರು.
ಏ ಊಟ ಮಾಡ್ತಾರಲ್ರಿಪ್ಪ.
ಒಂದಾನ ಒಂದು ದಿವಸ ಆಯಿ ಪದ್ಮಾವತಿ ಮಗನ ಜೋಡಿ ಹಠ ಹಿಡಿದು ಮುಖ ಸಪ್ಪಗ ಮಾಡಿ ಕುಂತಾಗ ಮಾಧುಲಿಂಗ ಕೇಳ್ತಾನೆ, ಯವ್ವ ಯಾಕೆ ನಿನ್ನ ಮುಖ ಸಂಪಗಾಗ್ಯದ, ಯಾಕೆ ನಿನ್ನ ಮುಖ ಬಾಡ್ಯದ ಅಂದಾಗ, ಏನ್ ಮಾಡೋದಪ್ಪ, ನಿಮ್ಮ ಅಪ್ಪನ ಬಲ್ಲಿ ನೀ ಏನಾದ್ರು ಕೇಳ್ಕೊಂಡು ಬರ್ಬೇಕಂತಂದ್ರೆ ಕೇಳಾಮಲ್ಲ ಬಿಡಾಮಲ್ಲ ಅಂದಾಗ, ಯವ್ವ ನಿನಗಲ್ಲ ತಗೊಂಡಿದ್ದನ್ನ ಏನ್ ಮಾಡೋದು, ನೀ ಏನ್ ಹೇಳ್ತಿ ಹೇಳು, ನಾ ಕೇಳ್ಕೊಂಡು ಬರ್ತೀನಂದ.
ಹಾ. ಹಾ ಹಾ. ಹೌದ್. ಹಾ ಹಾ. ಏನ್ ಮಾಡುದು?
ಏನಿಲ್ಲ, ನಿಮ್ಮ ಅಪ್ಪಗ್ ಬುತ್ತಿ ಕೊಡು, ಬರು ಮುಂದ ಬೆನ್ನ ಭುಜ ಕೇಳ್ಕೊಂಡು ಬಾ ಅಂದ್ಲು.
ಹಾ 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 ಹಾ.
ಅವಾಗ ಮಾಧುಲಿಂಗ ಬುತ್ತಿ ಗಂಟ ತಂದು ತಂದೆ ಮುಂದಿಟ್ಟ, ಅಕ್ಕಳ ಮುಂದೆ ಹೋಗಿ ನಿಂತ.
ಹಾ.
ಏ ಮಾಧು, ಊಟ ಮಾಡೋನು ಬಾರೋ, ಮುಂಜಾನೆ 6 ತಾಸು ಹೊತ್ತೇರೈತಿ, ಬಾರ ಆಗಾಕ ಬಂದದ ಟೈಮ, ಊಟ ಮಾಡೋನು ಬಾರೋ ಅಂದ.
ಹಾ.
ನಾವ್ ಅಲ್ಲಪ್ಪ ನೀ ಮಾಡಂದ.
ಹಾ ಹಾ ಹಾ.
ಏ ಎಂದೆಂದು ನನಗ ನೀ ತಿರಸ್ಕಾರ ಮಾಡಿದವಲ್ಲ, ಬುತ್ತಿ ಗಂಟ ಬಿಚ್ಚಿ ನನಗ ತುತ್ತು ಮಾಡಿ ಉಣಸಾವ ಮಾಧು, ಯಾಕೆ ಇವತ್ತು ಹಿಂಗ ಮುಖ ಬಾಡಿದಿ
ಯಾಕೆ ಮಾಡಿದ್ದ ಮಕ್ಕ?
ಹೇಳದ್ರ ಕಾರಣ ಏನು ಅಂದಾಗ, ಇಲ್ಲಪ್ಪ ನನಗ ಕೊಡ್ತೀನಂತ ಮೊದಲು ವಚನ ಕೊಡು ಅಂದ.
ಹಾ.
ಏ ವಚನ ಬ್ಯಾಡೋ ಮಾಧು, ನಿನಗಾಗಿ ನಾ ಏನ್ ಬೇಕಾದ್ರೂ ಕೊಡಾಕ್ ಸಿದ್ದಿದ್ದೀನಿ, ವಚನದ ಬೆನ್ನ ಹತ್ತಬೇಡ, ಏನ್ ಕೇಳುವತ್ತಂದಾಗಪ್ಪ ನನಗ ಬೆನ್ನ ಭುಜ ಬೇಕು ಅಂದ.
ಯಪ್ಪ. ಹಾ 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 ನೋಡಪ್ಪ.
ಅವಾಗ ಮಾಧುಲಿಂಗಗ ಅಮೋಕ್ಷ ಹೇಳ, ಏ ಮಾಧು ಬೇಡ, ಮೂರು ಮಂದಿ ಅದಿರಿ ಸಾಕು, ಇನ್ನ ಬೆನ್ನ ಭುಜ ನೀ ಬೇಡ್ಕೊಂಡು ಹೋದೆ ಅಂದ್ರ ಅವ್ರು ಪ್ರಾಯಕ್ಕೆ ಬರಕೂಡದ ನೀನು ಗುಡ್ಡ ಬಿಡಿಸ್ತಾರ, ನೀವು ಮೂರು ಮಂದಿ ಇಲ್ಲಿ ಜಾಗ ಬಿಟ್ಟು ಹೋಗೋದಾಗ್ತೈತಿ, ಬ್ಯಾಡ ಮಗನ ನಾವು.
ಬ್ಯಾಡ, ಹಾ. ಹಾ ಹಾ. ಹೌದು.
ಯಪ್ಪ ಅವ್ರು ಹಿಂದೆ ಹುಟ್ಟಿ ನಾಳೆ ನನಗೆ ಜಾಗ ಬಿಡಿಸ್ಲಿ ಕರೆ, ನನಗ ಬೆನ್ನ ಭುಜ ಬೇಕ, ತಾಯಿಗೆ ನಾ ಮಾತು ಕೊಟ್ಟು ಬಂದಿನಿ ಅಂದ.
ಹಾ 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 ಹಾಗೇನಾತ್ರಿಪ್ಪ.
ಈ ಮಾತು ಮುಂದೆ ಅನುಭವಿಸ್ತಿ ಮಗನಾತ್ ಮೊದಲ ಹೇಳ್ಯಾನ ಗುಡ್ಡದ ಮುತ್ಯ.
ಏ ಹೇಳಲ್ರಿಪ್ಪ.
ವರ ಕೊಡೋಕ್ಕಿಂತ ಮೊದಲ ಹೇಳ್ಯಾನ, ಅವ್ರು ಹುಟ್ಟಿ ಬಂದ್ರಂದ್ರೆ ನಿಮ್ಮನ್ನ ಮೂರು ಮಂದಿನ ಜಾಗ ಬಿಡಿಸ್ತಾರ, ಗುಡ್ಡದಾಗ ನಿಮ್ಗೆ ಅಧಿಕಾರ ಇಲ್ಲ ಬ್ಯಾಡ ಅಂತ ಹೇಳ್ಯಾರ.
ಹಾ. ಮೊದಲ ಹೇಳ್ಯಾರ.
ಹೇಳಿದ್ರು ಸಹಿತ ಮಾಧುಲಿಂಗ ಹಠ ಹಿಡ್ದ, ಕಾರಿಕ ಭಂಡಾರ ತಗೊಂಡ.
ಹೌದು.
4 ಹಿಡಿ ಭಂಡಾರ, 4 ಹಿಡಿ 4 ಕಾರಿಕ, ಒಂದ ಹಿಡಿ ಭಂಡಾರ, ಒಂದು ಲಿಂಬೆ ಹಣ್ಣ ತಂದ ತಾಯಿ ಪದ್ಮಾವತಿಗೆ ಕೊಟ್ಟ.
ಹೌದು. ಹೌದು. ಏ ಕೊಟ್ಟಾರಲ್ರಿಪ್ಪ.
4 ಹಿಡಿ ಭಂಡಾರ, 4 ಕಾರಿಕಿನಿಂದ 4 ಮಂದಿ ಸತ್ಯ ಧರ್ಮರು ಹುಟ್ಟಿ ಬಂದ್ರು. ಅವಧೂತ ಸಿದ್ಧ, ಬಿಳಿಯಾನಿ ಸಿದ್ಧ, ಸ್ವಾಮನ ಮುತ್ಯ, ಕಣ್ಣ ಮುತ್ಯ, 4 ಮಂದಿ ಕಾರಿಕ ಭಂಡಾರದಿಂದ ಹುಟ್ಟಿದವರು.
ಹೌದಲ್ರಿಪ್ಪ. ಹೌದು. ಹಾ
ಒಂದು ಹಿಡಿ ಭಂಡಾರ ಒಂದು ಲಿಂಬೆ ಹಣ್ಣಿನಿಂದ ರೆಪಕ ಹುಟ್ಟಿದ್ಲು. ಅದ ತಾಯಿ ಈ ಭಾಗದಾಗ ಬಂದ ಯಲ್ಪಾರಟ್ಟಿ ಹರ್ಯಾಣ ಸಿದ್ಧ ಮಲಕಾರ ಸಿದ್ಧನ ತಾಯಿ ಜನ್ನಮ್ಮ.
ಜನ್ನಮ್ಮ, ಹೌದು.
ಇದು ಕತೆ ಅದ ಇಲ್ಲಿ.
ಹೌದು.
ಇಲ್ಲಿ ನೀನು ಒಂದೇ ಒಂದು ಮಾತು ಕೇಳ್ತೀನಿ.
ಏನ್ರಿಪ್ಪ ಅದು?
ಗುಡ್ಡದ ಮ್ಯಾಲ ತಂದೆ ಅಮೋಘ ಸಿದ್ಧ 4 ಹಿಡಿ ಭಂಡಾರ 4 ಕಾರಿಕ ಕೊಟ್ಟಾನ, ಒಂದ್ ಹಿಡಿ ಭಂಡಾರ ಒಂದು ಲಿಂಬೆ ಹಣ್ಣು ಕೊಟ್ಟಾನ.
ಏ ಕೊಟ್ಟಾನಲ್ರಿಪ್ಪ.
ಇವನ್ನೆಲ್ಲಾ ಪದ್ಮಾವತಿ ಒಮ್ಮೆ ಸ್ವೀಕಾರ ಮಾಡಿದ್ಲು, ಏನ ಹಂತ ಹಂತವಾಗಿ ಸ್ವೀಕಾರ ಮಾಡಿದ್ಲು?
ಹಾ, ಹೌದು.
ಇಲ್ಲ ಎಲ್ಲ ಒಮ್ಮೆ ಸ್ವೀಕಾರ ಮಾಡ್ಯಾಳ ಅಂದ್ರೆ ಇವ್ರು 5 ಮಂದಿ ಒಮ್ಮೆ ಹುಟ್ಟಿ ಬಂದ್ರು, ಏನ ಹಂತ ಹಂತವಾಗಿ ಹುಟ್ಟಿ ಬಂದ್ರು?
ಶವಾಶ್, ಕರೆಕ್ಟ್ ಅದ ಮಾತ.
ಗದ್ದಲ ಮಾಡಬೇಡ್ರಿ ಯಾರು.
ಹಾ,
ಬಹುಶಃ ಮರು ಊರಾಗಿಂದ ಅಂಗಡಿ ಬಂದಾದ್ರೆ ಬಹಳ ಚಲೋ ಆಗ್ತೈತಿ, ಎಲ್ಲ ಮಂದಿ ಸಂಪ ಐತಿ. ಈಗ ಎಲ್ಲರೇ ಹಿತ್ತಲ ಬಾಗಲ್ದಾಗ ಚಾಲು ಇತ್ತಂದ್ರ ನಮ್ದು ಏನ್ ನಾಟಕ ನಡೆಯಂಗಿಲ್ಲ.
ಹೌದು. ಏನ್ ನಡೆಯಂಗಿಲ್ರಿಪ್ಪ.
ದಯವಿಟ್ಟು ಇದು ಬಹಳ ಸೂಕ್ಷ್ಮದ.
ಹಾ
4 ಕಾರ್ಯಕ್ಕ ಒಂದು ಲಿಂಬೆ ಹಣ್ಣ ಆಯಿ ಪದ್ಮಾವತಿ ಒಮ್ಮೆ ಸ್ವೀಕಾರ ಮಾಡಿ ಒಮ್ಮೆ ಹಡ್ದಾಳೋ, ಏನ ಹಂತ ಹಂತವಾಗಿ ಸ್ವೀಕಾರ ಮಾಡಿ ಹಂತ ಹಂತವಾಗಿ ಹಡ್ದಾಳೋ?
ಹಾ,
ಇದು ಒಂದೇ ಮಾತ.
ಒಂದೇ ಮಾತ.
ಇಲ್ಲೇ ಇನ್ನೊಂದು ಮಾತು ಪಿಂಟು ಮಾಸ್ತರ ಮಾತಾಡಿದ.
ಹಾ, ಏನ್ ಮಾತಾಡ್ರಿಪ್ಪ?
ಅವಧೂತ್ ಸಿದ್ಧ ಬಿಳಿಯಾನಿ ಸಿದ್ಧ ಶೈಲ ಸುಗ್ರೀವ ಕುದುರೆಯನ್ನು ತಗೊಂಡು, ಗದ್ದಲ ಮಾಡಬೇಡ್ರಿ, ಶೈಲ ಸುಗ್ರೀವ ಕುದುರೆಯನ್ನು ತಗೊಂಡು ಶಾರ ಪಟ್ಟಣಕ್ಕೆ ಹೋಗಬೇಡ ಅಂತ ತಂದು ಹೇಳಿದ್ದ.
ಹಾ ಹಾ, ಹಾ ಹಾ.
ಆದ್ರೂ ಅಲ್ಲಿ ಏನಾಯ್ತು ನೋಡಬೇಕಂತ ಶೈಲ ಸುಗ್ರೀವ ಕುದುರೆ ತಗೊಂಡು ಅವಧೂತ್ ಸಿದ್ಧ ಬಿಳಿಯಾನಿ ಸಿದ್ಧ ಹೋದ್ರು ಅಂತ ಹೇಳ್ದ.